ಈಗ ಭಾರತೀಯ ಜನತಾ ಪಾರ್ಟಿಯವರು ಸತತವಾಗಿ ನಿರಂತರವಾಗಿ ಹೇಳಿಕೆಗಳು ಕೊಡ್ತಾಯಿದ್ರು, 70 ವರ್ಷದಿಂದ ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಅಂಥೇಳಿ. ಕಾಂಗ್ರೆಸ್ ಪಕ್ಷ ಏನು ಮಾಡಿದೆ ಅನ್ನೋದು ಭಾಳ ಸ್ಪಷ್ಟವಾಗಿ ಜನಸಾಮಾನ್ಯರಿಗೆ ಗೊತ್ತಿದೆ. 10 ವರ್ಷ ಭಾರತೀಯ ಜನತಾ ಪಾರ್ಟಿ ಏನು ಮಾಡಿದೆ ಅಂತ ಇವ್ರಿಗೆ ಯಾರಿಗೂ ಹೇಳೋಕ್ಕಾಗಲಿಲ್ಲ. ಏನು ನಾವು 70 ವರ್ಷದಲ್ಲಿ ಸಂಪಾದನೆ ಮಾಡಿದ್ದೀವಿ ಅದನ್ನೆಲ್ಲ ಮಾರ್ಕೊಂಡು ಹೋಗಿದ್ದಾರೆ. ಅದೇ ಒಂದು 10 ವರ್ಷದ ಸಾಧನೆ. ನಾವು ಸಂಪಾದನೆ ಮಾಡಿದ್ದೇನೆ ಇವರು ಮಾರಿದ್ದಾರೆ. ಮತ್ತು ಏನು ಗವರ್ನರ್ ಸಾಹೇಬರು ಅರ್ಕಾವತಿ ಅಂತ ಹೇಳಿದ್ದಾರೆ, ಇದೊಂದು ರೋಗ ಅಂದರೆ ತಪ್ಪಾಗಲಾರ್ದು. ಅಕ್ರಮವನ್ನು ಸಕ್ರಮ ಮಾಡ್ತಕ್ಕಂಥದ್ದು ಒಂದು ಪದಪುಂಜ ಬಂದುಬಿಟ್ಟಿದೆ. ಅಕ್ರಮವನ್ನು ಸಕ್ರಮ ಮಾಡಿರ್ತಕ್ಕಂಥದ್ದು ಎಲ್ಲೆಲ್ಲೂ ನೋಡಿದ್ದೀವಿ. ಆದ್ದರಿಂದ ಕೇವಲ ಇದು ಯಾರಾದರೂ ವಿಚಾರಣೆ ಮಾಡಿದ್ರೆ ಆಗೋದಿಲ್ಲ. 25 ವರ್ಷದಲ್ಲಿ ಏನೇನು ಅಕ್ರಮಗಳಾಗಿದೆ ಅನ್ನೋದನ್ನು ಯಾರಾದರೂ ಸುಪ್ರೀಂ ಕೋರ್ಟ್ ಜಡ್ಜ್ ನೇತೃತ್ವದಲ್ಲಿ ತನಿಖೆ ಆದರೆ ಯಾವುದೇ ಪಕ್ಷದವರಿದ್ರೇನು ಸಹ ಎಲ್ಲ ಹೊರಗಡೆ ಬರಲಿ, ಯಾವಾಗ ಗೊತ್ತಾಗುತ್ತೆ ಯಾರ್ಯಾರು ಎಷ್ಟೆಷ್ಟು ಸತ್ಯ ಹರಿಶ್ಚಂದ್ರರು ಅಂತೇಳಿ.
ಅಲ್ಲ, ಒಂದ್ ಕಡೆಯಿಂದ ಮೂಡ ಹಗರಣದ ಇದಾಯ್ತು, ಅವರಿಗೆ ಪ್ರಾಸಿಕ್ಯೂಷನ್ ಇದ್ದಿದ್ದು ಈಗ ನ್ಯಾಯಾಲಯದಲ್ಲಿದೆ. ಇನ್ನೊಂದು ಇದು
ಈಗ ಹಳೆ ಸರ್ಕಾರದಲ್ಲಿ ಏನು ಮಾಡಿದೆ ಅಂತ ಕೆದ್ಕೊಂಡು ಬರ್ತಾ ಇರೋದು ಇವರು ಬಫೋರ್ಸಿಂದ ಅದನ್ನೇ 30 ವರ್ಷ ಹೇಳ್ಕೊಂಡೇ ಬಂದರು. ಆದ್ದರಿಂದ ಈ ನಡುವೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದ ನಂತರ ಹಲವಾರು ರಾಜ್ಯಗಳಲ್ಲಿ ಮತ್ತು ರಾಷ್ಟ್ರದಲ್ಲಿ ಕೆಲವು ಅಕ್ರಮಗಳನ್ನು ಸಕ್ರಮ ಮಾಡ್ಕೊಂಡು ಬಂದಿರತಕ್ಕಂಥ ವಿಚಾರಗಳು ಭಾಳ ಸ್ಪಷ್ಟವಾಗಿದೆ. ಆದ್ದರಿಂದ ಯಾವುದೇ ಸರ್ಕಾರ ಇರಲಿ, ಅದು ನಮ್ಮ ಸರ್ಕಾರ ಇರ್ಬೋದು, ಅವ್ರ ಸರ್ಕಾರ ಇರ್ಬೋದು, ಅಕ್ರಮಗಳು ಏನೇನಾಗಿದೆ ಅದನ್ನೆಲ್ಲ ಕುಲಂಕುಷವಾಗಿ ತನಿಖೆ ಆಗೋಕ್ಕೆ ಸುಪ್ರೀಂ ಕೋರ್ಟ್ ಜಡ್ಜ್ ಒಬ್ಬರನ್ನ ನೇಮಕ ಮಾಡಿ ಗವರ್ನರ್ಗಳಾಗಲಿ ಅಥವಾ ಬೇರೆ ಯಾವ ರೀತಿ ಅಕ್ರಮಗಳನ್ನ ಸಕ್ರಮ ಮಾಡಿದ್ದಾರೆ ಅದಕ್ಕೆ ಎಲ್ಲರೂ ಸಹ ತನಿಖೆ ಆಗಲಿ ಅಂತ ನಾನು ಒತ್ತಾಯ ಮಾಡ್ತೇನೆ.
ಸರ್, ಮತ್ತೆ ಇನ್ನೊಂದು ಈ ಮುನಿರತ್ನ ಅವರ ವಿಚಾರದಲ್ಲಿ ಈಗ SIT ರಚನೆ ಮಾಡಿದ್ದಾರೆ, ಇದು ದ್ವೇಷ ರಾಜಕಾರಣ ಅಂತ ಬಿಜೆಪಿ.
ಈಗ ದ್ವೇಷ ರಾಜಕಾರಣದೊಂದಿರಲಿ, ಇವೆಲ್ಲ ಸಾಂಕ್ರಾಮಿಕ ರೋಗದ ಥರ ಬಂದಿರತಕ್ಕಂಥದ್ದು. ಮಾನ್ಯ narendra modi ಅವರು ಒಬ್ಬರು ಜೋಶಿ ಅಂತೇಳಿ ಗುಜರಾತಲ್ಲಿ ಅವ್ರನ್ನ CD ಮಾಡಿಸಿದ್ರು. ಅಲ್ಲಿಂದ ರೋಗ ಸಾಂಕ್ರಾಮಿಕವಾಗಿ ರೋಗವಾಗಿ ಹಮ್ಮಿಕೊಂಡ್ಬಿಟ್ಟಿದೆ. ಸಂಜಯ್ ಜೋಶಿ ಅಂತೇಳಿ ಅವ್ರನ್ನ ರಾಜಕೀಯವಾಗಿ ನಿವೃತ್ತಿ ಮಾಡಿಸ್ಬಿಟ್ರು narendra modi ಅವರು, ಸನ್ಮಾನ್ಯ narendra modi ಅವರು ಗುಜರಾತಲ್ಲಿ. ಆ ರೋಗ ಇಡೀ ದೇಶಕ್ಕೆ ಹರಡ್ಕೊಂಡ್ಬಿಟ್ಟಿದೆ.
ಅಲ್ಲ, ಈ ಮತ್ತೆ ಈ SIT ರಚನೆ ಏನ್ ಮಾಡಿದ್ರು, ಇದು ದ್ವೇಷ ರಾಜಕಾರಣ ಅಂತ ಬಿಜೆಪಿ ಹೇಳ್ತಾ ಇದ್ದಾರೆ.
ಅಲ್ಲಲ್ಲ, ಅದು ಈಗ ಕೋರ್ಟಲ್ಲಿ ಇರೋದ್ರಿಂದ ಅದು ಈಚೆ ಬಂದ ಮೇಲೆ, ಅದಕ್ಕೆ ನಾನು ಹೇಳಿದ್ದಲ್ಲ, ಈ ಸಾಂಕ್ರಾಮಿಕ ರೋಗದ ಥರ ಏನು ಸಂಜಯ್ ಜೋಶಿ ಅಂತೇಳಿ ಗುಜರಾತಲ್ಲಿ narendra modi ಅವರು ಮಾಡಿದರು, ಅದು ಎಲ್ಲ ಕಡೆ ಹರಡ್ಕೊಂಡ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಹೇಳಿದ್ದು, ಎಲ್ಲ ಅಕ್ರಮಗಳನ್ನು ಸಕ್ರಮ ಮಾಡಿರ್ತಕ್ಕಂಥ ಯಾರೇ ಇದ್ರೂ ಸಹ ಅದನ್ನು ತನಿಖೆ ಆಗಬೇಕು ಅಂದರೆ ಸಾಮಾನ್ಯ ಜನರಿಗೆ ಅದು ತಿಳ್ಕೊಳ್ಬೇಕಾದ್ರೆ ಅದನ್ನು ಒಂದು ಸುಪ್ರೀಂ ಕೋರ್ಟ್ ಜಡ್ಜಿನ ನೇತೃತ್ವದಲ್ಲಿ ವಿಚಾರಣೆ ನಡೆದಾಗ ಎಲ್ಲ ಸರಿ ಬರುತ್ತೆ.
ಆದ್ರೆ ಒಂದು ಮಾತು ಕೇಳಿ ಬರ್ತಾ ಇದೆ, ಈ SIT ರಚನೆ ಮಾಡಿಕೊಂಡು ರಾಜಕೀಯವಾಗಿ ಹಣಿಬೇಕು ಅಂತ ಸಿದ್ದರಾಮಯ್ಯ ಅವರಿಗೆ ಮನಸ್ಸಿಲ್ಲ, ಮತ್ತೆ ಗೃಹ ಸಚಿವರಿಗೆ ಮನಸ್ಸಿಲ್ಲ. ಆದರೆ ಕೆಲವು ಒತ್ತಡಗಳಿಂದ ಈ ಥರ ಮಾಡ್ತಾರೆ.
ಈಗ ಆ ಥರ ಒತ್ತಡ ಬಂದರೆ ಹಲವಾರು ಜನಗಳು ಇಂಥ ಒಂದು ವಿಚಾರಗಳಲ್ಲಿ ಸಿಕ್ಕಾಕೊಂಡಿದ್ದಾರೆ. ಕರ್ನಾಟಕದಲ್ಲಿ ನಾನು ಯಾರು ಅಂತ ಹೇಳಲಿಕ್ಕೆ ಹೋಗೋದಿಲ್ಲ, ಅವೆಲ್ಲರೂ ಸಹ ನಮ್ಮ ಕಣ್ಣು ಮುಂದೆ ಇದೆ. ದಿನನಿತ್ಯ ಆದ್ರೂ ಸಹ ಹೇಳಿಕೆಗಳು ಕೊಡ್ತಾರೆ ಅಲ್ಪಸಂಖ್ಯಾತರ ಮೇಲೆ, ದಿನನಿತ್ಯ ಆದರೆ ಪ್ರಚೋದನಕಾರಿ ಹೇಳಿಕೆಗಳು ಕೊಡ್ತಾ ಇದ್ದಾರೆ, ದಿನನಿತ್ಯ ಆದರೆ ಜಾತಿ ವ್ಯವಸ್ಥೆಗಳ ಮೇಲೆ ಮಾಡ್ತಾ ಇದ್ದಾರೆ, ದಿನನಿತ್ಯ ಜಾತಿ ವ್ಯವಸ್ಥೆಯಲ್ಲಿ ಶೋಷಣೆ ಆಗ್ತಕ್ಕಂಥದ್ದನ್ನು ಸಹ ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಎಲ್ಲವೂ ಸಹ ರಾಜಕಾರಣ ತಿಳಿ ಆಗಬೇಕಂದ್ರೆ ಒಂದು ಇದಕ್ಕೋಸ್ಕರ ಪ್ರತ್ಯೇಕವಾಗಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನಾಯಕತ್ವದಲ್ಲಿ ಒಂದು ತನಿಖೆ ನಡೆದಾಗ ಎಷ್ಟೆಷ್ಟು ಅಕ್ರಮಗಳಾಗಿದೆ, ಎಷ್ಟೆಷ್ಟು ಸಕ್ರಮಗಳಾಗಿ ಮಾಡ್ಕೊಂಡಿದ್ದಾರೆ, ಸಕ್ರಮನ ಅಕ್ರಮ ಮಾಡಿದ್ದಾರೆ, ಅಕ್ರಮನ ಸಕ್ರಮ ಮಾಡಿದ್ದಾರೆ, ಇವೆಲ್ಲ ಹೊರಗಡೆ ಬರಬೇಕಾದ್ರೆ ಒಂದು ಸರಿಯಾದ ನ್ಯಾಯಾಂಗ ತನಿಖೆ ಆಗಬೇಕು.
Thank you sir.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.